ನಮಸ್ಕಾರ, ನಾನು ಸುಧಾ ಮಣಿಕುಂಟ್ಲ ಅಂತ, ನಮ್ಮ ಯಜಮಾನರು ದೊರಾಜ್ ಮಣಿಕುಂಟ್ಲ ಅಂತ. ನಿನ್ನೆ ರಾತ್ರಿ ಒಂದು ಚಿಕ್ಕ ಘಟನೆ ನಡೆದಿತ್ತು. ನಮ್ಮ ಗಂಡ ಬರ್ತಾಯಿದ್ರು ಕಾರಲ್ಲಿ. ಒಂದು ಚಿಕ್ಕ ಮಕ್ಕಳು ಮೂರು ಮಂದಿ ಬಂದು ಸಡನ್ನಾಗಿ ಕಾರ್ ಮುಂದೆ ಬಂದು ಸ್ವಲ್ಪ ಏನೋ ಘರ್ಷಣೆ ನಡೀತು ಅಷ್ಟೇ. ಅದು ಒಂದು ದೊಡ್ಡ ಇಶ್ಯೂ ಅಲ್ಲ, ಚಿಕ್ಕದಾಗಿತ್ತು. ಏಕಂತಂದರೆ ಅದರಲ್ಲಿ ಏನೋ ಜೀವ ಬೆದರಿಕೆ ಅಂತ ಕೊಡಲಿಲ್ಲ, ಬರೇ ಮಾತಾಗಿತ್ತಷ್ಟೇ. ಇಮಿಡಿಯೇಟ್ ನಮ್ಮ ಯಜಮಾನ್ರು ಪೊಲೀಸ್ ಸ್ಟೇಷನಿಗೆ ಬಂದು ಅವನು ಕರೆಸಿದಾಗ, ಇಲ್ಲ ಅಕ್ಕ ಅಮ್ಮ ಅಂಥೇಳಿ ಆ ಹುಡುಗರು ಕೂಡ ಕಾಲು ಕೈ ಬೀಳ್ತಾಯಿದ್ರು. ಅವರು ನಮ್ಮ ಹುಡುಗರೇ, ಯಾರು ಇರಲಿ, ನಮ್ದು ಏನು ಅಂತಂದರೆ ನಾವೆಲ್ಲರೂ ಎಡ್ಯುಕೇಟೆಡ್, ಟ್ರೆಂಡ್ ಚೇಂಜ್ ಆಗಬೇಕು ಅಂತ ಮಕ್ಕಳಿಗೆ ಒಂದು ದೊಡ್ಡವ್ರಿಗೆ ರೆಸ್ಪೆಕ್ಟ್ ಕೊಡಬೇಕು ಅನ್ನುವ ಭಾವನೆಯಿಂದ ನಾನು ಅವರನ್ನು ಪೊಲೀಸ್ ಸ್ಟೇಷನ್ಗೆ ಕರೆಸಿ ಅವ್ರಿಗೆ ಮಾತಾಡ್ಸೋಕ್ಕೆ ಹೇಳಿದ್ದು ಹೊರತು ಯಾವುದು ಜೀವ ಬೆದರಿಕೆ ಆಗಲಿಲ್ಲ ಅಂತ ಯಾವುದು ಕೂಡ ನಡೆದಿಲ್ಲ. ಆದರೆ ನಾನೀಗ ಮೀಡಿಯಾ ಅವರಿಗೆ ರಿಕ್ವೆಸ್ಟ್ ಮಾಡೋದು ಏನಂತಂದರೆ, ದಯವಿಟ್ಟು ಇಂಥ ಅಪವಾದಗಳನ್ನು ನೀವು ಇದರಲ್ಲಿ ಮೆಸೇಜ್ ಹಾಕಬಾರ್ದು ಇಂಥದ್ದು. ಯಾಕಂತಂದರೆ ಈ ಇಂಥ ಮೆಸೇಜ್ ನೋಡಿಬಿಟ್ಟು ದೊಡ್ಡ ದೊಡ್ಡ ಜಗಳ ಆಗ್ತವೆ. ಯಾಕಂದರೆ ಈ ಮೆಸೇಜ್ ನೋಡಿಬಿಟ್ಟು ನಮ್ಮ ಮಕ್ಕಳು ಬಂದು "ಏ, ಯಾವನವ" ಅಂಥೇಳಿ ಇಂಥ ಇಲ್ಲಿಂದ ಬಂದು ದೊಡ್ಡ ಘರ್ಷಣೆ ಆಗೋಕ್ಕೆ ಚಾನ್ಸ್ ಕೊಡ್ತಾ ಇದ್ದೀರಾ. ಸೊ ದಯವಿಟ್ಟು ನಾನು ಒಂದು ವೇಳೆ ನಾನು ತಪ್ಪಾಗಿ ಮಾತಾಡಿದ್ರೆ ಕ್ಷಮಿಸಿ. ಆದರೂ ಕೂಡ ನಾನು ಏನು ಕೇಳೋದು ಅಂತಂದರೆ, ಇಂಥ ಸುಳ್ಳು ಅಪವಾದ ಹಾಕಬಾರ್ದು. ಜೀವ ಬೆದರಿಕೆ ಅಂತದು ಏನು ದೊಡ್ಡ ವಿಷಯ ಅಲ್ಲ. ಬಂದು ಸುಮ್ಮನೆ ಅವ್ನು ಚಿಕ್ಕ ಹುಡುಗ, ಅವ್ನ ಏಜ್ ಎಷ್ಟು? 26 ವರ್ಷ. ಅವ್ನು ಬಂದು ಜಸ್ಟ್ ಮಾತಾಡಿದ್ದಾನೆ ಅವ್ರಿಗೆ, ಇವ್ರಿಗೂ ಕೂಡ ಅಲ್ಲ, ಅದು ಇವ್ರ ಜೊತೆಯಲ್ಲಿರುವ ನಮ್ಮ ಕಸನ್ ಬ್ರದರಿಗೆ ಮಾತಾಡಿದ್ದಾನೆ ಹೊರತು ಇವ್ರಿಗೆ ಅಂತೂ ಏನು ಜೀವ ಬೆದರಿಕೆ ಕೊಡಲಿಲ್ಲ. ಅದಕ್ಕೆ ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನಿಮ್ಮ ಮೀಡಿಯಾದವ್ರಿಗೆ ಇಂಥ ಅಪವಾದವನ್ನು ತಾವು ಹಾಕಬಾರ್ದು ಅಂತ ನಾನು ರಿಕ್ವೆಸ್ಟ್ ಮಾಡ್ತೇನೆ. Thank you. ಅದಕ್ಕೆ ನಾವು ಅವರನ್ನು ಬಂದು ಸಾರಿ ಕೇಳಿದ್ದಾರೆ, ಅವ್ರದ್ದು ಫ್ಯೂಚರ್ ಇದೆ, ಅವ್ರೇನು ದೊಡ್ಡ ಏನೋ ಇದು ಮಾಡಿಲ್ಲ. ಸೊ ಅವ್ರಿಗೆ ಕ್ಷಮಿಸ್ತಾ ಇದ್ದೀನಿ. ಅದಕ್ಕೆ ನಾವು ಜಸ್ಟ್ ಅವರನ್ನು ಮಾತಾಡಿಸಿ ಹೋಗ್ತಾ ಇದ್ದೀವಿ. Thank you.